ಹೆಸರು ಬೇಡ ಯಾರು ಅಂತ. ಆ ಆರ್ಟಿಸ್ಟ್ ನೋಡಿ ಇವತ್ತೇನಾಗಿದ್ದಾರೆ ಅಂತ. ನಾನು ಅವತ್ತು ಹೇಳಿದ್ದೆ, ನಿಮ್ಮ ಮೀಡಿಯಾಗಳ ಮುಂದೆನೇ ಹೇಳಿದ್ದೆ, ಇವತ್ತು ಹೇಳ್ತೀನಿ. ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗೇ ಆಗುತ್ತೆ ಅಂತ ಹೇಳಿದ್ದೆ. ಯಾರಿಗೆ ಶಿಕ್ಷೆ ಆಗಿದೆ ಅವ್ರಿಗೆ ಗೊತ್ತಿದೆ ಇವಾಗ ಅಷ್ಟೇ. ಇನ್ನೇನು ಜಾಸ್ತಿ ಮಾತಾಡೋಕೋಲ್ಲ ಅವ್ರ ಬಗ್ಗೆ. ಆಮೇಲೆ ಇವಾಗ ತಪ್ಪು ನಾನು ಮಾಡಿಲ್ಲ, darshan ಸರು ಮಾಡಿಲ್ಲ. ಅವರು ಸಿನಿಮಾ ಮಾಡ್ತಿದ್ದಾರೆ, ನಾನು ಸಿನಿಮಾ ಮಾಡ್ತಾಯಿದ್ದೀನಿ. ನಾನು ಹೇಳ್ತಿರೋ ನನ್ನ ವಿಷಯದಲ್ಲಿ, ಬೇರೆ ವಿಷಯ ಆಮೇಲೆ ಬೇರೆ ಥರ ತೊಗೋಬೇಡಿ.
ಸರ್, darshan ಸರ್ ಅವ್ರ ಸೆಲೆಬ್ರಿಟಿಗಳು ಏನಾರು ಒಂದು ಒಳ್ಳೇದು ಮಾಡ್ತಾರೆ ಅಂದರೆ ಹೋಗಿ ಸಪೋರ್ಟ್ ಮಾಡ್ತಾರೆ. ನಿಮ್ಮ ಸಿನಿಮಾಗೆ ಸಪೋರ್ಟ್ ಮಾಡ್ತೀವಿ ಅಂತ ಏನಾರು ಹೇಳಿದಾರಾ, ಇಲ್ಲ ಹೋಗಿ ಭೇಟಿ ಆಗಿದ್ದೀರಾ?
ಇಲ್ಲ, ನಾನು ಆಯಿತು 2.5 years ಆಯಿತು ನಾನು ಅವ್ರನ್ನೇನು ಭೇಟಿ ಮಾಡಿಲ್ಲ. ಲಾಸ್ಟ್ ನಮ್ಮ ಸಿನಿಮಾ ನಮಗೂ ಅವ್ರಿಗೂ ಒಂಚೂರು ಕ್ಲ್ಯಾಶ್ ಆಯ್ತಲ್ಲ, ಅವತ್ತಿಂದ ನಾನು ಅವ್ರನ್ನೇನು ಭೇಟಿ ಮಾಡಿಲ್ಲ.
ಪ್ರಮೋಷನ್ಗೆ ಸಪೋರ್ಟ್ ಮಾಡ್ತಾರೆ, ಹೋಗಿ ನೀವು ಕೇಳ್ತೀರಾ ಸಪೋರ್ಟ್ ಮಾಡೋದಕ್ಕೆ?
ಇವಾಗಿನ ಪರಿಸ್ಥಿತಿ ನಿಮಗೆ ಗೊತ್ತಿದೆ, ಹೋಗಿ ಕೇಳೋದು ಒಳ್ಳೇದಲ್ಲ ಅನಿಸುತ್ತೆ. ಟ್ರೈ ಮಾಡ್ತೀನಿ, ಯಾಕಂದರೆ ನಾವು ಬಾಸ್ ಅಂತ ಕರೆದಿರೋದು ನಾನು ಯಾವತ್ತಿಗೂ ಅವ್ರಿಗೊಬ್ರಿಗೇನೆ. ಅವ್ರು ಬಿಟ್ಟರೆ ದೊಡ್ಡವರು ಅಂತ ಒಬ್ರಿದ್ರು, ಅವ್ರಿಲ್ಲ ಇವಾಗ. ಸೊ ಇಬ್ರಿಗೆ ನಾನು ಬಾಸ್ ಅಂತ ಕರಿತಿದ್ದಿದ್ದು, ಯಾವತ್ತಿದ್ರು ಬಾಸ್ ಅವ್ರೊಬ್ಬರೇನೆ ನನಗೆ. ಬೇರೆಯವ್ರ ಹತ್ರ ಹೋಗಿ ಬಕೆಟ್ ಹಿಡಿಯೋದು ಅದು ಇದು ಎಲ್ಲ ಇಲ್ಲ. ಆಮೇಲೆ ನಿಮ್ಮ ಮೀಡಿಯಾ ಮುಂದೆ ಏನೋ ಕ್ಯಾಮ್ರಾಗಳಿದೆ ಅಂತ ನಾನೇನು ಬಾಸ್ ಅಂತ ಕರಿತಿಲ್ಲ, ಯಾವತ್ತಿದ್ರೂ ಅವ್ರಿಗೆ ಕರೆಯೋದು ನಾನು.